ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಭೂಮಿ ತಿರುಗುವುದನ್ನು ನಿಲ್ಲಿಸಿದ್ರೆ ಏನಾಗುತ್ತೆ? ವೈಜ್ಞಾನಿಕವಲ್ಲದ ಭಯಾನಕ ಸತ್ಯ. ನಾವು ಪ್ರತಿದಿನ ನೋಡ್ತಾ ಇರುವ ಈ ಭೂಮಿ ನಿಜಕ್ಕೂ ಶಾಂತವಾಗಿ ತಿರುಗ್ತಾ ಇದೆ ಅಂದರೆ ನಂಬೋಕೆ ಆಗ್ತಾ ಇಲ್ಲ ಅಲ್ವಾ? ಆದರೆ ಒಂದು ಕ್ಷಣ ಊಹಿಸಿ, ಇದೊಂದು ಕ್ಷಣ ತಿರುಗುವುದನ್ನು ನಿಲ್ಲಿಸಿದ್ರೆ ಏನಾಗುತ್ತೆ? ನಮ್ಮ ಜೀವನ, ಪ್ರಕೃತಿ, ಗ್ರಹಗಳು ಎಲ್ಲದರ ಮೇಲೆ ಪರಿಣಾಮ ಬೀರುತ್ತೆ. ಈ ವಿಡಿಯೋದಲ್ಲಿ ನಾವು ವೈಜ್ಞಾನಿಕ ಉತ್ತರಗಳೊಂದಿಗೆ ಭೂಮಿ ತಿರುಗೋದು ನಿಲ್ಲಿಸಿದ್ರೆ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಷಯ, ಭೂಮಿ ತನ್ನ ಅಕ್ಷದ ಮೇಲೆ ತಿರುಗುತ್ತಾ ಇರುತ್ತದೆ. ಈ ತಿರುಗುವ ವೇಗ ಎಷ್ಟಪ್ಪ ಅಂದರೆ ಪ್ರತಿ ಗಂಟೆಗೆ ಸುಮಾರು ಸಾವಿರದ ಆರುನೂರ ಎಪ್ಪತ್ತು ಕಿಲೋಮೀಟರ್. ಅಂದರೆ ನಾವೆಲ್ಲ ಭೂಮಿಯ ಮೇಲೆ ಕೂರುವ ಅತಿ ಹೆಚ್ಚು ವೇಗದ ಪ್ರಯಾಣಿಕರು. ಈ ತಿರುಗುವಿಕೆಯಿಂದಲೇ ನಮ್ಮ ದಿನ ರಾತ್ರಿ ಎಂಬ ಅವಧಿ ಸೃಷ್ಟಿಯಾಗಿದೆ. ಈಗ ಊಹಿಸೋಣ, ಭೂಮಿ ಒಂದೇ ಕ್ಷಣದಲ್ಲಿ ತಿರುಗೋದನ್ನು ನಿಲ್ಲಿಸಿತು ಅಂದರೆ ಏನಾಗುತ್ತೆ? ಅಂದರೆ ನೀವು ಕಾರಿನಲ್ಲಿ ನೂರು ಕಿಲೋಮೀಟರ್ ವೇಗದಲ್ಲಿ ಹೋಗ್ತಿದ್ದೀರಿ ಅಂದ್ಕೊಳ್ಳಿ. ಅಚಾನಕ್ ಬ್ರೇಕ್ ಹೊಡೆದ್ರೆ ನಿಮ್ಮ ಸ್ಥಿತಿ ಏನಾಗುತ್ತೆ? ಅದೇ ರೀತಿ ನಮ್ಮ ಭೂಮಿಯನ್ನು ತಕ್ಷಣ ನಿಲ್ಲಿಸಿದರೆ ಭೂಮಿಯ ಮೇಲಿನ ಎಲ್ಲವೂ ಹಾರಿಬಿಡುತ್ತದೆ. ಇಡೀ ಸಮುದ್ರದ ನೀರು, ಗಾಳಿ, ಕಟ್ಟಡಗಳು, ಮರಗಳು, ನಾವು ಎಲ್ಲವೂ ಪಶ್ಚಿಮ ದಿಕ್ಕಿಗೆ ಸಾವಿರ ಕಿಲೋಮೀಟರ್ ವೇಗದಲ್ಲಿ ಎಸೆಯಲ್ಪಡುತ್ತವೆ. ಸಮುದ್ರದ ನೀರು ಭೂಮಿಯ ಮೇಲಿನ ಸ್ಥಳಾಂತರಕ್ಕೆ ಕಾರಣವಾಗಿ ಮಹಾ ಸುನಾಮಿಗಳು ಹರಡುತ್ತವೆ. ಗಗನಚುಂಬಿ ಕಟ್ಟಡಗಳು ನೆಲಸಮವಾಗುತ್ತದೆ. ಗಾಳಿಯ ಹರಿವು ಹದದಿಂದ ಮಿತಿ ಮೀರುತ್ತದೆ. ಚಂಡಮಾರುತದಂತೆ ಆಗುತ್ತದೆ. ಇಡೀ ಮಾನವ ಜಾತಿಯ ಪರಂಪರೆ, ನಾಗರಿಕತೆ ಒಂದೇ ಕ್ಷಣದಲ್ಲಿ ನಾಶವಾಗಬಹುದು. ನಾವು ಬದುಕುಳಿದ್ರೂ ಸಹ ಪರಿಸ್ಥಿತಿಯು ಸಂಪೂರ್ಣ ಬದಲಾಗಿರುತ್ತದೆ. ಒಂದು ದಿನ ಅನ್ನೋದು ಮುನ್ನೂರ ಅರವತ್ತೈದು ದಿನಗಳಷ್ಟು ದೀರ್ಘವಾಗಬಹುದು. ಅಂದರೆ ಒಂದು ಬದಿ ಸೂರ್ಯನಿಗೆ ಮುಖ ಮಾಡಿರುವ ಭೂಮಿಯ ಭಾಗ ಬಿಸಿಯಿಂದ ಕೆಂಡದಂತಾಗಿರುತ್ತದೆ. ಇನ್ನೊಂದು ಬದಿ ತಂಪಿನಿಂದ ಮತ್ತು ಅಂಧಕಾರದ ಭಾಗ ಆಗುತ್ತದೆ. ಭೂಮಿಯ ತಿರುಗುವಿಕೆಯಿಂದಲೇ ಉತ್ಪನ್ನವಾಗುವ ಮ್ಯಾಗ್ನೆಟಿಕ್ ಫೀಲ್ಡ್ ಸಹ ನಿಲ್ಲುತ್ತೆ. ಇದನ್ನು ನಾವೆಲ್ಲ ನೋಡೋಕ್ಕಾಗಲ್ಲ, ಆದರೆ ಇದು ನಮಗೆ ಪ್ರಾಣ ನೀಡೋ ಒಂದು ರಕ್ಷಣಾ ಗೂಡು. ಇದು ಸೂರ್ಯನ ಕಿರಣಗಳಿಂದ ನಮ್ಮನ್ನು ಕಾಪಾಡುತ್ತೆ. ಇದು ಇಲ್ಲದಿದ್ದರೆ ಕ್ಯಾನ್ಸರ್, ಡಿ ಎನ್ ಎ ಹಾನಿ, ಜೀವಗಳ ನಾಶ ಎಲ್ಲವೂ ಸಾಧ್ಯವಾಗುತ್ತೆ. ಇದನ್ನೆಲ್ಲ ಕೇಳಿದ ಮೇಲೆ ತಕ್ಷಣ ಕೆಳಗಿನ ಪ್ರಶ್ನೆಗಳು ಬರುತ್ತವೆ. ಭೂಮಿ ತಿರುಗೋದನ್ನು ನಿಲ್ಲಿಸೋದು ಸಾಧ್ಯವೇ? ಉತ್ತರ: ಇಲ್ಲ. ಈ ಸಮಯದಲ್ಲಿ ಭೂಮಿ ತಿರುಗೋದು ನಿಲ್ಲಿಸುವಂಥ ಶಕ್ತಿ ಯಾವ ಘಟಕಕ್ಕೂ ಇಲ್ಲ. ಆದರೆ ಲಕ್ಷಾಂತರ ವರ್ಷಗಳ ನಂತರ ಭೂಮಿಯ ತಿರುಗುವಿಕೆ ನಿಧಾನವಾಗಬಹುದು, ಚಂದ್ರನ ಆಕರ್ಷಣಾ ಶಕ್ತಿಯಿಂದ.
ನಾವು ಇಷ್ಟೊಂದು ವೇಗದಿಂದ ತಿರುಗ್ತಾ ಇದ್ರೂ ನಾವು ಏನೂ ಗೊತ್ತಾಗದಂತೆ ಬದುಕಿದ್ದೇವೆ. ಇದು ಪ್ರಕೃತಿಯ ಅದ್ಭುತ ಸಂಚಲನ. ನಾವು ಅದರ ಒಂದು ತಾತ್ಕಾಲಿಕ ಭಾಗ ಮಾತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.